ಓಂ ನಮಸ್ತೆ ಶಾರದಾದೇವಿ ಸರಸ್ವತಿ ಮತಿಪ್ರದೇ ವಸತ್ವಂ ಮಮ ಜಿಹ್ವಾಗ್ರೇ ಸರ್ವವಿದ್ಯಾಪ್ರದಾ ಭವ. ವಿದ್ಯಾಂ ದೇಹಿ ಯಶೋ ದೇಹಿ ಕವಿತ್ವಂ ದೇಹಿ ದೇವಿ ಮೇ ಮೂಢತ್ವಂ ಚ ಹರೇ ದೇವಿ ತ್ರಾಹಿ ಮಾಂ ಶರಣಾಗತಂ. ಅಸಾಧ್ಯ ಸಾರಕಸ್ವಾಮಿಂ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಸದ್ಗುರುಭ್ಯೋ ನಮಃ. ಮಹಾಗಣಾಧಿಪತಯೇ ನಮಃ. ನಮಸ್ಕಾರ. ನಾನು ನಿಮ್ಮ JyothirVasthu ಖ್ಯಾತಿಯ ಮಣಿಕಂಠ ಭಟ್. ಈ ವಿಡಿಯೋದಲ್ಲಿ ನಿಮಗೆ ಮನೆ ನಿರ್ಮಾಣ ವಿಚಾರವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ಲರೂ ಅವರ ಜೀವನದಲ್ಲಿ ಒಂದು ಕನಸಿನ ಮನೆ ನಿರ್ಮಾಣ ಮಾಡಬೇಕಂತ ಇದ್ದೇ ಇರುತ್ತೆ. ಅವರ ಮನೆಯಲ್ಲಿ ಇಂಟೀರಿಯರ್ ಈ ಥರ ಇರಬೇಕು, ಅಥವಾ ವಿನ್ಯಾಸ ಹೀಗಿರಬೇಕು, ಹೊರಗಡೆ ಔಟ್ಲುಕ್ ಈ ಥರ ಇರಬೇಕು, ಗಾರ್ಡನ್ ಈ ಥರ ಇರಬೇಕು, ಅಥವಾ ಸ್ವಿಮ್ಮಿಂಗ್ ಪೂಲ್ ಇರಬೇಕು ಇತ್ಯಾದಿಗೆಲ್ಲ ಏನೇನೋ ಯೋಚನೆ ಮಾಡ್ತಾರೆ. ಆದರೆ ಅವರು ಮೊದಲನೇ ಹೆಜ್ಜೆನಲ್ಲೇ ಎಡವುತ್ತಾರೆ. ಯಾಕಂದ್ರೆ ಆ ಭೂಮಿ ಮನೆ ಕಟ್ಟಕ್ಕೆ ಯೋಗ್ಯವಾಗಿ ಇದೆಯಾ ಇಲ್ವಾ ಅದನ್ನೇ ತಿಳ್ಕೊಳ್ಳಲ್ಲ, ಮಿಕ್ಕಿದೆಲ್ಲ ಮಾಡ್ತಾರೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಅದನ್ನೇ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಇರುವಂತ ಭೂಮಿ ಮನೆ ಕಟ್ಟಕ್ಕೆ ಸೂಕ್ತವಾದ ಭೂಮಿನ ಅಲ್ವಾ, ಇದನ್ನು ಹೇಗೆ ತಿಳಿಬೇಕು? ಇದನ್ನ ವಾಸ್ತುಶಾಸ್ತ್ರ ರೀತಿ ಈ ರೀತಿಯಾಗಿ ಉಲ್ಲೇಖ ಮಾಡಿದ್ದಾರೆ. ಪ್ರಮುಖವಾಗಿ ಮನುಷ್ಯ ಮನೆ ಕಟ್ಟಬೇಕಂತ ಹೋಗ್ತಾನೆ. ಎಷ್ಟೋ ಜನ ಅವ್ರ ಕನಸಿನ ಮನೆ ನಿರ್ಮಾಣ ಕೂಡ ಮಾಡ್ತಾರೆ. ಆ ಮನೆ ನಿರ್ಮಾಣ ಆಗಿ ಮನೆ ಗೃಹ ಪ್ರವೇಶ ಆಗಿ ಒಂದು ವಾರ ಆಗೋಗಿಲ್ಲ, ಅಲ್ಲಿ ನಾನಾ ಸಮಸ್ಯೆಗಳು ಅವ್ರು ಗುರಿಯಾಗ್ತಾರೆ. ಅಥವಾ ಮೂರು ತಿಂಗಳು ಒಂದು ವರ್ಷ ಆಗೋಗಿಲ್ಲ, ನಾನಾ ಕಷ್ಟಗಳಿಂದ ಮನೆಯೇ ಮಾರುವಂಥ ಪರಿಸ್ಥಿತಿ ಅವ್ರಿಗೆ ಬಂದ್ಬಿಡುತ್ತೆ. ಅಥವಾ ಮನೆ ಒಳಗೆ ಹೋಗ್ತಾ ಇದ್ದಂಗೆ ಒಂದು ಮೂರು ತಿಂಗಳಲ್ಲಿ ಅವ್ರಿಗೆ ನಾನಾ ವಿಧ ಆರೋಗ್ಯ ಸಮಸ್ಯೆನೋ ಅಥವಾ ಫೈನಾನ್ಷಿಯಲಿ ತೊಂದರೆನೋ, ಹಣಕಾಸು ವಿಚಾರದಲ್ಲಿ ತೊಂದರೆ ಆಗುವಂಥದ್ದು ಇತ್ಯಾದಿ ಕಾಡುತ್ತೆ. ಇದಕ್ಕೆಲ್ಲ ಪ್ರಮುಖವಾಗಿ ಏನು ಕಾರಣ ಅಂತಂದ್ರೆ, ಆ ಭೂಮಿ ಪರೀಕ್ಷೆ ಮಾಡಿದಿರನೇ ಆ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡುವಂಥದ್ದು. ಆ ಭೂಮಿಯನ್ನು ಪರೀಕ್ಷೆ ಮಾಡುವ ವಿಧಾನ ಹೇಗೆ, ವಾಸ್ತುಶಾಸ್ತ್ರದಲ್ಲಿ ಇದರ ಉಲ್ಲೇಖ ಯಾವ ರೀತಿ ಮಾಡಿದ್ದಾರೆ, ಯಾವ ವಿಧಾನದಿಂದ ನೀವು ಭೂಮಿ ಪರೀಕ್ಷೆ ಮಾಡಬಹುದು, ಇದನ್ನು ನೀವೇ ಮಾಡ್ಬೋದಾ, ಇದನ್ನೆಲ್ಲ ಸಂಪೂರ್ಣವಾಗಿ ಈಗ ತಿಳಿಸ್ತಾ ಇದ್ದೀನಿ. ನಾವು ಮನೆ ಕಟ್ಟಕ್ಕೆ ಭೂಮಿ ಪರೀಕ್ಷೆ ಮಾಡಬೇಕಾದ್ರೆ ಹಲವಾರು ವಿಧಾನವನ್ನ ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಎರಡು ವಿಧಾನಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಎರಡು ವಿಧಾನ ಯಾವುದು ಅಂತ ಅಂದ್ರೆ, ನೀವು ಮನೆ ಕಟ್ಟಬೇಕಾಗಿರುವಂಥ ಜಾಗದಲ್ಲಿ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದ ಮನೆ ನಿರ್ಮಾಣ ಮಾಡಬೇಕಂತಿರುವಂಥ ಸ್ಥಳದ ಮಧ್ಯಭಾಗವನ್ನ ಮಾರ್ಕ್ ಮಾಡ್ಕೊಳ್ಳಿ. ಆ ಮಧ್ಯಭಾಗದಲ್ಲಿ ನೀವು ಒಂದು ಮೂರು ಗೇಣಷ್ಟು ಮಣ್ಣನ್ನು ಅಗಿಬೇಕು.
ಮಣ್ಣನ್ನು ಅಗೆದು ಪುನಃ ಆ ಗುಂಡಿ ಏನಾಗಿರುತ್ತೆ ಮಣ್ಣು ಅಗೆದಾಗ ಅದೇ ಮ ಅದೇ ಮಣ್ಣಿಂದನೇ, ಅಂದ್ರೆ ಆ ಭೂಮಿಯಲ್ಲಿ ಅಗ್ದಿರ್ತಿರಲ್ಲ ಅದೇ ಮಣ್ಣಿಂದನೇ ಅದನ್ನ ಪುನಃ ಮುಚ್ಚಬೇಕು. ಮುಚ್ಚಿದಾಗ ನೀವು ಭೂಮಿಯ ಪ್ರಮಾಣಕ್ಕಿಂತ ತಗ್ಗಾಗಿ ಏನಾದರೂ ಜಾಗ ಇದ್ರೆ, ಅಂದ್ರೆ ಪುನಃ ಭೂಮಿ ಮುಚ್ಚಿದಾಗ ಆ ಮಣ್ಣು ನಿಮಗೆ ಶಾರ್ಟೇಜ್ ಬಂದ್ರೆ ಅದು ಸೂಕ್ತವಾದ ಜಾಗ ಅಲ್ಲ ಮನೆ ನಿರ್ಮಾಣಕ್ಕೆ ಅಂತ. ಆ ಭೂಮಿಯ ಪ್ರಮಾಣದಷ್ಟೇ ಮಣ್ಣು ಇತ್ತು ಅಂತಂದ್ರೆ ಅದು ಸಾಧಾರಣವಾಗಿದೆ, ಪರವಾಗಿಲ್ಲ, ನೀವು ಮನ ಮನೆಯನ್ನ ನಿರ್ಮಾಣ ಮಾಡಬಹುದು. ಅದೇ ರೀತಿಯಾಗಿ ಭೂಮಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಉಬ್ಬಾಗಿ ಇದ್ರೆ ಅದು ಅತ್ಯಂತ ಸೂಕ್ತವಾದ ಜಾಗ ಮನೆ ನಿರ್ಮಾಣಕ್ಕೆ ಅಂತ. ಈ ರೀತಿಯಾಗಿ ನೀವು ಆ ಜಾಗ ಸೂಕ್ತವಾಗಿದೆಯಾ ಇಲ್ವಾ ಅಂತ ತಿಳ್ಕೊಬೋದಾಗಿದೆ. ಮತ್ತೊಂದು ವಿಧಾನ, ಇದೇ ರೀತಿಯಾಗಿ ಆ ಜಾಗಕ್ಕೆ ಹೋಗಿ ನೀವು ಮನೆ ಎಲ್ಲಿ ಕಟ್ಟಬೇಕಂತ ಇದ್ದೀರಾ ಆ ಜಾಗದ ಮನೆಯ ಮಧ್ಯಭಾಗದಲ್ಲಿ, ಅಂದ್ರೆ ಆ ಜಾಗದ ಮಧ್ಯಭಾಗಕ್ಕೆ ಹೋಗಿ ಬ್ರಹ್ಮಸ್ಥಾನಕ್ಕೆ ನೀವು ಮೂರು ಗೇಣಷ್ಟು ಗುಂಡಿಯನ್ನು ಮಾಡಬೇಕು, ಭೂಮಿಯನ್ನು ಅಗದು ಅದಕ್ಕೆ ನೀರನ್ನು ತುಂಬಬೇಕು. ಅದು ತುಂಬ ಫಿಲ್ ಆಗುವಷ್ಟು, ತುಂಬ ತುಂಬುವಷ್ಟು ನೀರನ್ನು ತುಂಬಿಟ್ಟು ನೀವು ನೂರು ಹೆಜ್ಜೆಗಳ ಕಾಲ ನಡ್ಕೊಂಡು ಮತ್ತೆ ವಾಪಸ್ ಬರಬೇಕು. ವಾಪಸ್ ಬಂದು ನೋಡಿದಾಗ ಆ ಜಾಗದಲ್ಲಿ ನೀರು ಇತ್ತು ಅಂತ ಅಂದರೆ, ಅಂದರೆ ಆ ಗುಂಡಿಗೆ ಸುಮಾರು ಪ್ರಮಾಣದಲ್ಲಿ ಇನ್ನೂ ನೀರು ಉಳಿದಿತ್ತು, ಆ ನೀರು ಪೂರ್ತಿ ಇಂಗೋಗಿಲ್ಲ ಭೂಮಿಯಲ್ಲಿ ಅಂದರೆ ಆ ಜಾಗ ಮನೆ ಕಟ್ಟಲು ಸೂಕ್ತವಾದ ಜಾಗ, ಅತ್ಯಂತ ಸೂಕ್ತವಾದ ಜಾಗ. ಪುನಃ ಆ ನೀರಿನ ಪ್ರಮಾಣ ಎಲ್ಲೋ ತಳಭಾಗದಲ್ಲಿ ಒಂದು ಸ್ವಲ್ಪ ಏನಾದರೂ ಇತ್ತು ಅಂತ ಅಂದರೆ ಅದು ಮಧ್ಯಮವಾದ ಜಾಗ. ಆ ಜಾಗದಲ್ಲೂ ಕೂಡ ನೀವು ಪರವಾಗಿಲ್ಲ ಮನೆ ಕಟ್ಟಬಹುದು. ಆದರೆ ನೀವು ಪುನಃ ಬಂದು ವಾಪಸ್ ನೋಡಿದಾಗ ಆ ಗುಂಡಿಯಲ್ಲಿ ಒಂದು ಸ್ವಲ್ಪನೂ ನೀರು ಇಲ್ಲೇ ಇರಲಿಲ್ಲ ಅಂದರೆ ಅದು ನಿಮಗೆ ಮನೆ ಕಟ್ಟಲು ಸೂಕ್ತವಾದ ಜಾಗ ಅಲ್ಲ, ಅದು ದೋಷಪೂರಿತವಾದ ಜಾಗ ಆಗಿದೆ ಅಂತ. ಇಂಥ ಜಾಗದಲ್ಲಿ ನೀವು ಮನೆ ಕಟ್ಟೋದ್ರಿಂದ ನಾನಾ ವಿಧ ಸಮಸ್ಯೆಗಳಿಗೆ ನೀವು ಗುರಿಯಾಗ್ತೀರಾ. ಆದ್ದರಿಂದ ನೀವು ನಿಮ್ಮ ಜೀವನದಲ್ಲಿ ಒಂದು ಬಾರಿ ಮನೆ ಕಟ್ಟಬೇಕು ಅಂತ ಎಷ್ಟೋ ಜನ ಆಸೆ ಅಂತ ನಿಮ್ಮ ಆಸೆಯನ್ನ ಸೂಕ್ತ ರೀತಿಯಲ್ಲಿ ನೆರವೇರಿಸ್ಕೊಳ್ಳಿ. ಈ ರೀತಿ ಭೂಮಿ ಪರೀಕ್ಷೆ ವಿಧಾನದಿಂದ ಆ ಭೂಮಿ ನಿಮಗೆ ಮನೆ ಕಟ್ಟಲು ಸೂಕ್ತವಾಗಿದೆಯಾ ಇಲ್ವಾ ಅಂತ ತಿಳ್ಕೊಂಡು ಅದ ಆದ ಮೇಲೆ ಮಾತ್ರ ನೀವು ಸೂಕ್ತವಾಗಿರುವಂಥ ಜಾಗದಲ್ಲಿ ಮಾತ್ರ ನೀವು ಮನೆಯನ್ನು ನಿರ್ಮಾಣ ಮಾಡಿ. ಆಗ ಆ ಜಾಗದಲ್ಲಿ ನೀವು ಸುಖವಾಗಿ ಬಾಳಬಹುದು ನೂರು ಕಾಲ. ನೀವಷ್ಟೇ ಅಲ್ಲ, ಯಾಕಂದರೆ ಒಂದು ಮನೆ ನಿರ್ಮಾಣ ಆಯಿತು ಅಂದರೆ ಕೇವಲ ನೀವಷ್ಟೇ ಅಲ್ಲ, ನೀವು, ನಿಮ್ಮ ಮಕ್ಕಳು, ಮುಂದೆ ನಿಮ್ಮ ಮೊಮ್ಮಕ್ಕಳು ಕೂಡ ಆ ಮನೆಯಲ್ಲಿ ವಾಸ ಮಾಡಬಹುದು. ನೀವು ಸುಖವಾಗಿ ಆ ಜಾಗದಲ್ಲಿ ಜೀವನ ಮಾಡಬೇಕು. ಆದ್ದರಿಂದ ಈ ವಿಧಾನವನ್ನು ಉಪಯೋಗಿಸಿಕೊಂಡು ಸೂಕ್ತವಾಗಿದೆಯೋ ಇಲ್ವೋ ಅಂತ ಭೂಮಿನ ತಿಳ್ಕೊಂಡು ಆ ರೀತಿಯಾಗಿ ಸೂಕ್ತವಾದ ಜಾಗದಲ್ಲಿ ಮಾತ್ರ ನೀವು ಮನೆಯನ್ನು ನಿರ್ಮಾಣವನ್ನು ಮಾಡುವಂಥದ್ದು. ಇದೇ ರೀತಿಯಾಗಿ ಜ್ಯೋತಿಷ್ಯ ಇರ್ಬೋದು ಅಥವಾ ವಾಸ್ತು ವಿಚಾರವಾಗಿ ಏನೇ ಮಾಹಿತಿಗಳು ನಮ್ಮ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಆದ್ದರಿಂದ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ. ಯಾರು ನಿಮ್ಮ ಸ್ನೇಹಿತರಿರ್ಬೋದು ಅಥವಾ ನಿಮ್ಮ ಬಂಧುಗಳಿರ್ಬೋದು ಅಥವಾ ನಿಮ್ಮ ಸೋದರರು ಯಾರು ಇರ್ತಾರೆ, ಮನೆ ಕಟ್ಟಬೇಕು ಅಂತ ಇದ್ದಾರೆ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಮರೀದಿರ. ಧನ್ಯವಾದ.